ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರಾ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಟೈಮ್ ಅಂದ್ಬಿಟ್ಟು ಟೂ ಓ ಕ್ಲಾಕ್ ಆಗ್ತಿದೆ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮನೇಲಿ ಎಲ್ಲರೂ ಏನು ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಟನ್ ಟಡನ್. ಸೂರ್ಯಲ್ಲಿ ಈರುಳ್ಳಿ ಕುಯ್ತವ್ರೆ. ಈರುಳ್ಳಿ ಎಲ್ಲ ಕುಯ್ದಾಯ್ತು ಅನ್ಸುತ್ತೆ. ಇವಾಗ ಕಾಯಿ ಕಟ್ ಮಾಡ್ಕೊತವ್ರೆ. ಈ ಕಡೆ ಆಗಸ್ತಿಂಗ್ ಹಾಯ್ ಮಾಡು. ಬೇರೆ ನಿನ್ ಕೂದಲೇ ಕಾಣಿಸ್ತೈತೆ. ಹಾಯ್ ಏನು.
ಇರ್ಲಿ ಇರ್ಲಿ.
ಈ ಕಡೆ ನಮ್ಮ ಮಾವ ಇವತ್ತು ಸಾಂಬಾರ್ ಮಾಡ್ತೀನಿ ಅಂತ ಬೆಳ್ಳುಳ್ಳಿನ ಬಿಡಿಸ್ಕೊಂತವ್ರೆ ನೋಡಿ.
ಅಪ್ಪನ ಕಾಯಿ ಒಂದು.
ಹಾಯ್ ಮಾಡಿ ಮಾವ.
ಹಾಯ್.
ಹಾಯ್.
ನೋಡಪ್ಪ, ಈಗ ಸಾಂಬಾರು ಬುಡ ಮಾಡಕ್ಕೆ ಅಂತ ಬಿಟ್ಟವ್ರೆ.
ಹಾಂ, ಸಾಂಬಾರು ಬುಡಕಾಯಿ ಮಾಡ್ತಾ ಇದೀನಿ.
ಹಾ,
Hi friend.
Hi.
Hi.
ಇವತ್ತು ಸಂಡೇ.
ಬೆಳ್ಳುಳ್ಳಿನ ಸುಲಿತಾ ಇದ್ದೀನಿ.
ದಿನ ನಾನು ಮಾಡಲ್ವಾ ಅಡುಗೆನ? ಇವತ್ತೊಂದು ದಿನ ಇವ್ರು ಮಾಡ್ತಾರೆ ಅಷ್ಟೇ. ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಅಡುಗೆ, ರಾತ್ರಿ ಅಡುಗೆ ಇವ್ರದ್ದಿರುತ್ತೆ.
ಆಯ್ತು ಬಿಡಮ್ಮ, ಮಾಡೋಣ.
ದಿನ ನಾನು ಟಿಫನ್ ಮಾಡ್ತೀನಲ್ವಾ?
ಹ್ಞೂ.
ಒಂದಿನ ಅಂದರೆ ದಿನ ಅಲ್ಲ, ಅಂದರೆ ಸೂರಿನೂ ಮಾಡುತ್ತೆ. ಇನ್ನು ಮಿಕ್ಕಿದ ದಿನ ಎಲ್ಲ ನಾನೇ ಮಾಡೋದು. ಸೊ ಅದಕ್ಕೆ ಇವತ್ತು ಸಂಡೇ, ಎಲ್ಲ ನೀವೇ ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ದೀನಿ. ಅವ್ರ ಪಾಡಗವರು ಕೆಲಸ ಮಾಡ್ತಾ ಇದ್ದಾರೆ, ನನ್ನ ಪಾಡಗೆ ನಾನು ಸುಮ್ಮನೆ ಕೂತಿದ್ದೀನಿ ಇವತ್ತು.
ನಂದು ಕಮಿಟ್ಮೆಂಟ್ ಕೊಡೋಣ ಮುಗ್ದೋಯ್ತು.
ಗರಂ ಮಸಾಲೆ
ನಂದು ಮುಗಿದೋಯ್ತು. ಏನಾದ್ರೂ ಒಂದು
ಇಷ್ಟು ನಮಗೆ ಬೇಕು.
ಏನಾದ್ರೂ ಒಂದು ಬಂದ್ಬಿಡ್ತದಲ್ಲ ಅಜ್ಜಿ ನಮ್ಗಂತ.
ನಾಗಮ್ಮ, ನಾಗಮ್ಮ,
ತಲ್ ಕೆಟ್ಟ ಗೊಬ್ಬರ ಎದ್ದೋಯ್ತದಣ್ಣ.
ಏನು ಏನಪ್ಪ ಏನಪ್ಪ
ಬೈಲೆ ನೋಡು, ನಿಮ್ಮ ಯಜಮಾನ ದುಡ್ಡು ಕೊಟ್ಟು ಎಣ್ಣೆ ತರ್ಸ್ತಾನಂತ ನೋಡು.
ದೊಡ್ಡ ಕೋ ಕೋಟು
ದುಡ್ಡು ಕೊಟ್ಟು ದೊಡ್ಡಲ್ಲ, ದುಡ್ಡು ಕೊಟ್ಟು ಎಣ್ಣೆ ತರ್ಸದಂತ ನೋಡು.
ದುಡ್ಡು ಕೊಟ್ಟು ಎಣ್ಣೆ ತರ್ಸದಂತೆ ತರ್ಸ್ಕೊಡಿರಿ ಬೇಡ ಅಂದಾರೇನು.
ಹ್ಞೂ, ನನ್ಗಲ್ಲ, ನಿಮ್ಮ ಯಜಮಾನಂಗೆ ಮಗಿ ಹೂವಿ ಮಕ್ಕೆ.
ಅವ್ರು ಕುಡಿವಾಗಿದ್ರೆ ಇಡ್ಸಿನ ಕಡೆ ಇರಕ್ಕೆ ಹೋಗಲ್ಲ. ಯಾವತ್ತ ಅದ ಹೊಂಟಾಗಿರೋ ಮ್ಯಾಲ್ಕೆ
ಆ
ಯಾವತ್ತ ನಡೀಲಿ?
ಹಾ,
ಬಟ್ ಬಂದಾಗಿರುವ ಇಡ್ಸಿನ ಕಡೆ ಇರ್ತಿರ್ಲಿಲ್ಲ.
ಕಾಯಂ ನಡೀಲಿ ಯಾವತ್ತ?
ಅಲ್ಲಲ್ಲ, ನಡಿ ಓಲಿ ಆಯ್ತು, ಇನ್ನೊಂದೊಂದು ದಿನ ಇರೋ ಓಲೆ.
ಇವಾಗ ಮನೆಯವ್ರು ಸಪೋರ್ಟ್ ಮಾಡಿದ ತಕ್ಷಣ ನೋಡು ಮಾತು ಹೆಂಗ್
ಅವ್ರ ಜೊತೆರು
ಹಾ,
ಬರ್ತದೆ.
ಅವ್ರ ಜೊತೆರು ಎಲ್ಲ ಹೋಗ್ಬಿಟ್ರು.
ಹಂಗೇನೆ. ಇಷ್ಟದಕ್ಕ ಏನಂದೆ ನೀನು ಬೈಲೆ?
ಅವನ ಜೊತೆ ಕೆಲಸ ಮಾಡ್ತಿದ್ರಲ್ಲ ಹೋಗ್ಬಿಟ್ರು.
ಅಲ್ಲ, ಇಷ್ಟದಕ್ಕ ಅಲ್ಲಲ್ಲ,
ಕನ್ನಡದಲ್ಲಿ.
ನಾನು ಆಮೇಲೆ ನಾನು ಇವಾಗ ಅದಕ್ಕೆ
ಇಷ್ಟದಕ್ಕ ಏನಂದೆ ನೀನು?
ಎಲ್ಲಿ
ಮಾತಾಡಿರೋದು.
ಅಲ್ಲಲ್ಲ, ಇಷ್ಟದಕ್ಕ ಏನಂದೆ ನೀನು?
ಎಲ್ಲಿ
ಆ
ಏ, ಹೇಳ್ಕತಿ ಹೇಳ್ಕ
ಎಲ್ಲಿ?
ಇಲ್ಲಿ ವಾಚ್ಮನ್ ಕೆಲಸ ಮಾಡ್ತಿದ್ರು.
ಹೋಗು ಅಂತ್ಯಾ.
ಹಾಂ
ಆಮೇಲೆ ಇದಕ್ಕೆ ಔಷಧಿ ಹೊಡ್ಯಕ್ಕೆ ರೋಡ್ ರೋಡ್ ಹೋಯ್ತಿರಲ್ಲ, ಅವ್ರ ಜೊತೆಲೆಲ್ಲ ಕೆಲಸ ಮಾಡವ್ನೆ.
ಹಾಂ
ಅವ್ರ ಜೊತೆಲೆಲ್ಲ ಗೋವಿಂದ ಆಗೋದ್ರು. ಈ ಗೋವಿಂದ ಉಳ್ಕೊಂಡ.
ಹಾಂ. ಗೋವಿಂದ.
ಅವರೆಲ್ಲ ಗೋವಿಂದ ಆಗೋದ್ರು.
ಅವರೆಲ್ಲ ಗೋವಿಂದ ಆಗೋರು, ಇವ್ನು ಗೋವಿಂದಪ್ಪ ಉಳ್ಕಂಡ.
ಹ್ಞೂ, ಈ ಗೋವಿಂದಪ್ಪ ಉಳ್ಕೊಂಡ.
ಗೋವಿಂದಪ್ಪ ಉಳ್ಕೊಂಡದಿ.
ಗೋವಿಂದ
ನಾಗಮ್ಮನ ದಯದಿಂದ ಉಳ್ಕೊಂಡ.
ಏ, ಇವತ್ತು ಕೆಲಸ ಆಯ್ತಾ?
ಗೋವಿಂದ.
ಹ್ಞೂನಪ್ಪ. ಏನಿವತ್ತು ಹೆಚ್ಚು ಏನು?
ಅಲ್ಲೋಡ ಅಲ್ಲೋಡ, ಅಲ್ಲಿ ಬೈತಾ ಇರೋದು ನೋಡಲ್ಲಿ ಅಲ್ಲಿ ಬೈತಾ ಇರೋದ.
ಹಾಂ, ಚಿಕನು ಮಟನು
ಬಾ ನಾಗಮ್ಮ, ಊಟ ಮಾಡು.
ಮಾಡುವ, ಇನ್ನೂ ಏನು ಮಾಡಲಿಲ್ಲ.
ಎಷ್ಟೊತ್ತು ಮಾಡೋದು?
ಎಷ್ಟೊತ್ತು ಅವ್ರಿಗೊಂದು ಹಾಫ್ ಅನ್ ಅವರು.
ನಮ್ದು ಬೇಗ ರೆಡಿ ಆಗುತ್ತದೆ.
ಇವಾಗ ಸೂರಿ ಅಡುಗೆ ಮನೆಗೆ ಬಂದಿದ್ದಾರೆ. ಮಟನ್ ಮಸಾಲೆಗೆ ಏನೇನು ಬೇಕು ಎಲ್ಲನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾರೆ. ಅಂದರೆ ಕಾಯಿ, ಈರುಳ್ಳಿ, ಕಡಲೆ, ಗಸಗಸೆ ಮತ್ತು ಬಿಳಿ ಎಳ್ಳು ಹಾಕ್ಕೊತೀವಿ ಸ್ವಲ್ಪ, ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ, ಪುದೀನ, ಕೊತ್ತಂಬರಿ ಇಷ್ಟು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಗ್ರೈಂಡ್ ಮಾಡ್ತಾಯಿದ್ದಾರೆ.
ಸೂರಿ ಇವಾಗ ಮಟನ್ ಸಾಂಬಾರ್ಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಒಂದು ಕಡೆ ಚಿಕನ್ ಫ್ರೈಗೆ ರೆಡಿ ಮಾಡ್ಕೊತಾ ಇದ್ದಾರೆ, ಒಂದು ಕಡೆ ಚಿಕನು ಮಟನು ಎರಡು ಕೂಡ ತಗೊಬಂದಿದ್ದಾರೆ. ಇವಾಗ ಅದನ್ನು ನೀಟಾಗಿ ವಾಶ್ ಮಾಡ್ಕೊಬೇಕು. ಇನ್ನು ಇವತ್ತಿನ ಅಡುಗೆ ಇವ್ರದೇ ಆಗಿರುತ್ತೆ, ನಂದೇನು ಇಲ್ಲ. ಸಂಡೇ ಯಾವಾಗ್ಲೂ ನನಗೆ ಫ್ರೀನೇ ಸಿಗ್ತಾ ಇರಲಿಲ್ಲ. For the first time Sunday ನನಗೆ ಫ್ರೀ ಸಿಗ್ತಾ ಇದೆ. ಸೊ ತುಂಬ ಖುಷಿ ಆಗುತ್ತೆ. ಅಂದರೆ ಮನೇಲಿ ಫ್ಯಾಮಿಲಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದಲ್ವ ಸಂಡೇ ರಜೆ ಸಿಕ್ಕಿದ್ರೆ. ಸೊ ಹಾಗಾಗಿ ತುಂಬ ಖುಷಿ ಆಗ್ತಿದೆ ನನಗೆ ಸಂಡೇ ಮನೇಲಿ ಇರೋದ್ರಿಂದ. ಇವತ್ತಿನ ಕೆಲಸ ಅಡುಗೆ ಎಲ್ಲ ಸೂರಿ ಮತ್ತು ಮಾವಂದು, ನಂದೇನು ಇಲ್ಲ. ದಿನ ನಾನು ಮಾಡ್ಕೊತೀನಿ ಟಿಫನ್ ಎಲ್ಲ. ಹಾಗಾಗಿ ಒಂದಿನ ಮಾತ್ರ ನನಗೆ ಅಡುಗೆ ಮನೆಗೆ ರಜಾ ಬಿಡಿ. ಆಲ್ರೆಡಿ ಚಿಕನ್ ಫ್ರೈಗೆ ಇಟ್ಟಿದ್ದಾರೆ ಒಂದು ಕಡೆ, ಇನ್ನೊಂದು ಕಡೆ ಮಟನ್ಗೆ ಇಟ್ಟಿದ್ದಾರೆ. ಇದು ಮಟನು, ಇನ್ನೊಂದು ಕಡೆ ಚಿಕನ್ ಫ್ರೈಗೆ ಇಟ್ಟಿದ್ದಾರೆ. ನೋಡಬೇಕು ಯಾವ ಥರ ಬರುತ್ತೆ ಇವತ್ತಿನ ಅಡುಗೆ ಅಂತ ಅಂದ್ಬಿಟ್ಟು ನೋಡೋಣ.
ದಿನ ಬೆಳಗ್ಗೆ ಎದ್ದರೆ ಏನು ಅಡುಗೆ ಮಾಡೋದು, ಏನು ಟಿಫನ್ ಮಾಡೋದು, ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡೋದು, ರಾತ್ರಿಗೆ ಏನು ಅಡುಗೆ ಮಾಡೋದು, ಇದೇ ಯೋಚನೆ ಆಗಿಬಿಡುತ್ತೆ. ಎಲ್ಲ ಹೆಣ್ಮಕ್ಳಿಗೂ ಹೀಗೆ ಅನಿಸುತ್ತೆ, ಇಲ್ಲ ನನ್ನೊಬ್ಳಿಗೆ ಮಾತ್ರ ಹೀಗೆ ಅನಿಸುತ್ತೆ ನನಗಂತೂ ಗೊತ್ತಿಲ್ಲ. ಬಟ್ ಅಡುಗೆ ವಿಷಯ ಅಂತ ಬಂದಾಗ ಒಂದು ಒಂದು ಸ್ವಲ್ಪ ತಲೆನೋವಂತೂ ಸ್ಟಾರ್ಟ್ ಆಗುತ್ತೆ. ಯಾಕೆ ಅಂತಂದರೆ ನಾಳೆ ಬೆಳಗ್ಗೆ ಏನು ಟಿಫನ್ ಮಾಡೋದು, ನಾಳೆ ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡೋದು ಅಂತ ಅಂದ್ಬಿಟ್ಟು ಯೋಚನೆ ಬರುತ್ತೆ. ಸೊ ನಿಮಗೆಲ್ಲರಿಗೂ ಕೂಡ ಹೀಗೆ ಆಗ್ತಿದೆಯಾ, ಇಲ್ಲ ನನಗೆ ಮಾತ್ರ ಹೀಗೆ ಆಗ್ತಿದೆಯಾ? ಕಮೆಂಟ್ ಮಾಡಿ. ವಾರದಲ್ಲಿ ಹೆಂಗಿಲ್ಲ ಅಂದರೂ ಮೂರು ದಿನ ಸೂರಿ ಅಡುಗೆ ಮಾಡಿರುತ್ತೆ, ಇನ್ನು ಮೂರು ದಿನ ನಾನು ಮಾಡಿರ್ತೀನಿ. ಯಾಕೆ ಅಂದರೆ ಎವ್ರಿ ಡೇ ನನಗೆ ಮಾಡೋದಕ್ಕೆ ಟೈಮೇ ಸಿಗಲ್ಲ. ಮಕ್ಕಳದು ಸ್ಕೂಲ್ದು ಅವ್ರಿಗೂ ಎಲ್ಲ ರೆಡಿ ಮಾಡ್ತಾ ಇರಬೇಕಲ್ವ ಮಿತುಗೆ ರಿತುಗೆ. ಹಾಗಾಗಿ ಜಾಸ್ತಿ ನಾನು ಮಾರ್ನಿಂಗ್ ಟೈಮಲ್ಲಿ ಮಕ್ಳ ಕಡೆ ಗಮನ ಕೊಡ್ತಾ ಇರ್ತೀನಿ. ಹಾಗಾಗಿ ಅವರೊಂದಿನ ಮಾಡಿದ್ರೆ ನಾನೊಂದು ದಿನ ಮಾಡಿರ್ತೀನಿ. ಸೊ ಈ ಥರ ಡಿವೈಡ್ ಮಾಡ್ಕೊಂಬಿಡ್ತೀವಿ. ಹಾಗಂತ ಅವರೇ ಮಾಡಬೇಕು ನಾನೇ ಮಾಡಬೇಕು ಅಡುಗೆನ ಆ ಥರ ಎಲ್ಲ ಏನೂ ಇಲ್ಲ. ಮನೇಲಿ ಅವ್ರು ಇಷ್ಟ ಬಂದಾಗ ಅವ್ರು ಮಾಡಿಕೊಡ್ತಾರೆ, ನನಗಿಷ್ಟ ಆದಾಗ ನಾನು ಮಾಡ್ತೀನಿ. ಬಟ್ ಆದರೆ ಎವ್ರಿ ಡೇ ನಾನೇ ಮಾಡೋದು. ನನಗೆ ತುಂಬ ಆಗ್ತಿಲ್ಲ ಅನ್ನೋ ಟೈಮಲ್ಲಿ ಸೂರಿ ಟಿಫನ್ನು ಇಲ್ಲ ಸಾಂಬಾರು ಈ ಥರ ಸಂಜೆಗೆ ಎಲ್ಲನೂ ಕೂಡ ಅವರೇ ಮಾಡಿಕೊಡ್ತಾರೆ. ಅದರಲ್ಲೇನು ನನಗೆ ಟೆನ್ಷನ್ನೇ ಇಲ್ಲ. ಹಾಗಾಗಿ ಇತ್ತೀಚೆಗಂತೂ ಏನು ಅಡುಗೆ ಮಾಡಬೇಕು, ಏನು ಟಿಫನ್ ಮಾಡಬೇಕು ಎಲ್ಲ ಸೂರ್ಯನೇ ಕೇಳ್ತೀನಿ. ಹಾಗಾಗಿ ಸ್ವಲ್ಪ ತಲೆನೋವು ಕಮ್ಮಿ ಆಗಿದೆ ನನಗೆ. ಅವರು ಇಂಥ ಟಿಫನ್ ಮಾಡಿಬಿಡೋಣ ಅಂತ ಹೇಳ್ತಾರಲ್ಲ, ಸೊ ಹಾಗಾಗಿ ಅಂಥ ಟಿಫನು ಅಡುಗೆ ಮಾಡಿ ಇಟ್ಬಿಡ್ತೀನಿ. ಆವಾಗ ಸ್ವಲ್ಪ ತಲೆನೋವು ಕಮ್ಮಿ ಆಗುತ್ತೆ. ನೋಡಿ, ಇವಾಗ ಮಟನ್ ಸಾಂಬಾರಿಗೆ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ರು ಮಸಾಲೆನ. ಇದು ಬರೀ ಪುದೀನ ಮತ್ತು ಕೊತ್ತಂಬರಿ ಹಸಿಮೆಣ್ಸಿನ್ಕಾಯಿ ಹಾಕಿ ರುಬ್ಕೊಂಡಿರೋದು, ಅದನ್ನು ಇದರಲ್ಲಿ ಮಿಕ್ಸ್ ಮಾಡಿದ್ದಾರೆ. ಅಂದರೆ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದಾರೆ. ಚಿಕನ್ ಫ್ರೈಗೂ ಅಷ್ಟೇ ಸೇಮು ಸೇಮ್ ಮೆಥಡಲ್ಲೇ ಮಾಡ್ತಾಯಿದ್ದಾರೆ. ಲೆಗ್ ಪೀಸ್ ನೋಡು ಅಂತ ಅಂದ್ಬಿಟ್ಟು ತೋರಿಸ್ತಾಯಿದ್ರು.
ಅವ್ರೇನೇ ಅಡುಗೆ ಮಾಡಿದ್ರು ನಾನು ಮುದ್ದೆ ಮಾಡಲೇಬೇಕಾಗತ್ತೆ. ಸೊ ಇವಾಗ ನಾನು ಮುದ್ದೆ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ನೋಡಿ, ಮುದ್ದೆಗಿಟ್ಟಿದ್ದೀನಿ. ಆಲ್ರೆಡಿ ಒಂದು ಕುಕ್ಕರಲ್ಲಿ ಮಟನ್ ಸಾಂಬಾರು ಆಯಿತು. ಇವಾಗ ಮುದ್ದೆ ಮಾಡ್ತಾ ಇದ್ದೀನಿ. ನೋಡೋಣ, ಬೇಗ ಬೇಗ ಮಾಡಬೇಕು ಅಂತ ಅಂದ್ಕೊಂಡು ಬೇಗ ಬೇಗ ಮಾಡ್ತಾ ಇದ್ದೀವಿ. ಹೊಟ್ಟೆ ಬೇರೆ ಎಶಿತಾ ಐತೆ. ಫಸ್ಟೇ ಹಿಂಗೆ ನೀರು ಬಸ್ತಿಟ್ಕೊಂಡ್ಬಿಡ್ತೀನಿ. ಬರೀ ಎಶಿಟಲ್ವ ಹಾಕ್ಕೊಳ್ಳೋದು, ಸೊ ಹಾಗಾಗಿ ತುಂಬ ಗಟ್ಟಿ ಆಗ್ಬಿಡುತ್ತಲ್ವ, ಅದಕ್ಕೋಸ್ಕರ ತುಂಬ ಗಟ್ಟಿ ಆದರೆ ಮಾಡೋದಕ್ಕೆ ಕಷ್ಟ ಆಗ್ಬಿಡುತ್ತೆ. ಸೊ ಅದಕ್ಕೇನೆ
ಫಸ್ಟು ನೀರು ಹದ ನೋಡ್ಕೊಬೇಕು, ನಾವು ನೀರು ಎಷ್ಟು ಇಟ್ಕೊಂಡಿದ್ದೀವಿ ಅಂತ ಅಂದ್ಬಿಟ್ಟು. ಆಮೇಲೆ ನಾವು ಹಸಿಟ್ಟನ್ನ ಹಾಕ್ಕೊಬೇಕು. ತುಂಬ ಜನ ಹೇಳ್ತಾ ಇರ್ತಾರೆ ಬರೀ ರಾಗಿ ಮುದ್ದೆ ಮಾಡ್ಬೇಕಾದ್ರೆ ಫುಲ್ಲು ಗಂಟಾಗುತ್ತೆ ಅಂತ ಅಂದ್ಬಿಟ್ಟು. ಅದು ಆ ಥರ ಮಾಡಬಾರ್ದು, ತುಂಬ ಗಂಟಾಗೋ ಥರ ಮಾಡ್ಕೊಬಾರ್ದು. ಫಸ್ಟೇ ಹಾಕೋಬೇಕಾದ್ರೆ ಒಂದು ಸಲ ತಿರುಗಿಸ್ಕೊಬೇಕು. ಆಮೇಲೆ ನೋಡಿ ಎರಡನೇ ಸಲ ಹಾಕ್ಕೊಂಡು ಮತ್ತೆ ಇನ್ನೊಂದು ಸಲ ನೋಡಿ ಈ ಥರ ತಿರುಗಿಸ್ಕೊಬೇಕು. ಆವಾಗ ಯಾವುದೇ ರೀತಿ ನಿಮಗೆ ಗಂಟಾಗಲ್ಲ. ನೀವೇನಂದರೆ ಹಾಕಿ ಬಿಟ್ಬಿಟ್ರೆ ಅದನ್ನು ಅದು ಮತ್ತೆ ಎರಡನೇ ಸಲ ತಿರುಗಿಸೋಕೆ ಹೋಗ್ತಿರಲ್ಲ, ಆವಾಗ ಗಂಟಾಗ್ಬಿಡುತ್ತೆ. ಫಸ್ಟ್ ಒಂದು ಸಲ ಹಾಕಿದಾಗ ಒಂದು ಸಲ ನೋಡ್ಕೊಬೇಕು ತಿರುಗಿಸಿ, ಹಸಿಟ್ಟಿನ್ನು ಎಷ್ಟು ಬೇಕು ಅಂತ ಅಂದ್ಬಿಟ್ಟು. ಅದಾದಮೇಲೆ ಎರಡನೇ ಸಲ ಹಾಕ್ಕೊಂಡು ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಆವಾಗ ನೀಟಾಗಿ ಮುದ್ದೆನ ಮಾಡ್ಕೊಬೋದು. ಇನ್ನು ಚೆನ್ನಾಗೆ ಎಣ್ಣೆ ಹಾಕ್ಕೊಂಬಿಟ್ಟಿದ್ದೆ ತಲೆಗೆ, ನನಗೆ ರೀತಿಗೆ ಮಿತುಗೆ. ಇನ್ನು ಸೂರಿ ಅಂತೂ ಕಟಿಂಗ್ ಮಾಡಿಸ್ಬೇಕಂತ ಅವರು ಎಣ್ಣೆ ಹಾಕ್ಕೊಂಡಿಲ್ಲ, ಅವರು ಕಟಿಂಗ್ ಮಾಡಿಸ್ಕೊಂಬಂದರು. ಕಟಿಂಗ್ ಮಾಡಿಸ್ಕೊಂಬಂದು ಅಡುಗೆಗೆಲ್ಲ ರೆಡಿ ಮಾಡಿಕೊಟ್ರು. ಇನ್ನು ನಾನು ರೀತಿ ಮಿತ್ತು ಚೆನ್ನಾಗಿ ಎಣ್ಣೆ ಹಾಕ್ಕೊಂಬಿಟ್ಟಿದ್ದೀವಿ, ಸ್ನಾನ ಮಾಡೋಣ ಅಂತ ಅಂದ್ಬಿಟ್ಟು. ಫುಲ್ಲು ಫೇಸ್ ಮೇಲೆಲ್ಲ ಆಯಿಲ್ ಆಯಿಲ್ ಬರ್ತಾ ಇತ್ತು, ಫುಲ್ಲು ಫೇಸೆಲ್ಲ ಫುಲ್ ಆಯಿಲ್ ಆಗಿಬಿಟ್ಟಿದೆ. ಈ ಅಡುಗೆ ಮನೇಲಿ ಅಡುಗೆನ ಎಂಜಾಯ್ ಮಾಡ್ಕೊಂಡು ಅಡುಗೆ ಮಾಡಬೇಕು, ಆವಾಗಲೇ ಅಡುಗೆ ತುಂಬಾ ರುಚಿಯಾಗಿ ಬರುತ್ತೆ. ಬೈಕೊಂಡ್ ಬೈಕೊಂಡ್ ಬೈಕೊಂಡಂತೂ ಮಾಡಿದ್ರಂತೂ ನಿಜವಾಗ್ಲೂ ಅಡುಗೆ ಚೆನ್ನಾಗಾಗಲ್ಲ. ನಾವು ಯಾವತ್ತೇ ಆಗಲಿ ಅಡುಗೆ ಮನೆಗೆ ಅಂತ ಬಂದು ನಿಂತ್ಕೊಂಡಾಗ ಒಂದು ನಾಲ್ಕು ಜನಕ್ಕೆ ಅಡುಗೆ ಮಾಡ್ತಿದ್ದೀವಿ ಅಂತ ಅಂದರೆ ಅದು ಖುಷಿಯಿಂದ ಮಾಡಬೇಕು. ಹೆಣ್ಮಕ್ಳಿಗಂತೂ ಅಡುಗೆ ಮನೆಯೇ ಪ್ರಪಂಚ ಆಗಿಬಿಟ್ಟಿರುತ್ತೆ. ಯಾಕೆಂದರೆ ಮೂರೊತ್ತು ಅಡುಗೆ ಮನೇಲೇ ಇರ್ತೀವಿ. ಸೂರ್ಯ ನೋಡಿದಾಗೆಲ್ಲ ನಾನು ಅಡುಗೆ ಮನೇಲೇ ಇರ್ತೀನಿ, ಏನು ಮಾಡ್ತಾಯಿರ್ತೀನಿ ಅಂತ ನನಗೆ ಗೊತ್ತಿರಲ್ಲ. ಅವ್ರು ಕರೆದಾಗೆಲ್ಲ ಇಲ್ಲಿದ್ದೀನಿ, ಅಡುಗೆ ಮನೇಲಿದ್ದೀನಿ ಅಂತಲೇ ಹೇಳ್ತಾ ಇರ್ತೀನಿ. ಅಂಥದ್ದು ಏನು ಮಾಡ್ತಿರ್ತೀಯೋ ಏನೋ ದೇವ್ರೊಬ್ಬಂಗೆ ಗೊತ್ತು ಅಂತ ಹೇಳ್ತಾ ಇರ್ತಾರೆ. ಹಾಗೆ ಬೆಳಗ್ಗೆ ಹೋಗಿ ನಿಂತ್ಕೊಂಬಿಟ್ರೆ ಅವಾಗೊಂದು ಒನ್ ಅವರಾ, ಸೊ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಅಲ್ಲೊಂದು ಅರ್ಧ ಟೈಮ್ ವೇಸ್ಟ್ ಆಗಿರುತ್ತೆ. ಮಧ್ಯಾಹ್ನನೂ ಸೇಮ್ ಥಿಂಕಿಂಗೇ, ಏನು ಅಡುಗೆ ಮಾಡೋದು ಅಂತ ಅಲ್ಲೊಂದು half an hour time waste. So ಹೀಗೆ ದಿನ ಎಲ್ಲ ಹೀಗೆ ಕಳೆಯುತ್ತೆ. ಅಡುಗೆ ಮನೆ ಅಂತೂ ಫುಲ್ಲು ಚೇಂಜಸ್ ಮಾಡ್ಕೊಂಬಿಟ್ಟಿದ್ದೀನಿ. ಮುಂಚೆ ಏನು ಇಟ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ, ಸ್ವಲ್ಪ ಇವಾಗ ಇಟ್ಕೊಳ್ಳೋ ಥರ ಜಾಗ ಮಾಡ್ಕೊತಾ ಇದ್ದೀನಿ. ನಾನು ಬಂದಾಗಿಂದ ತುಂಬ ಪ್ರಯತ್ನ ಪಟ್ಟಿದ್ದೆ. ಅಡುಗೆ ಮನೆ ಬೇರೆ ತುಂಬ ಚಿಕ್ಕದಲ್ವ ನಮ್ಮದು, ಹಾಗಾಗಿ ಯಾವುದನ್ನ ಎಲ್ಲಿಟ್ಕೋಬೇಕು ಅಂತ ಅಂದ್ಬಿಟ್ಟು ಫುಲ್ಲು ತಲೆ ಕೆಟ್ಟೋಗ್ಬಿಟ್ಟಿತ್ತು. ಇವಾಗ ಸರಿ ಮಾಡ್ಕೊಂಡಿದ್ದೀನಿ ಅಡುಗೆ ಮನೇನ. ನೋಡಿ ಇವಾಗ ಅಡುಗೆ ಎಲ್ಲ ಆಯಿತು, ಎಲ್ಲರೂ ಕೂಡ ಊಟಕ್ಕೆ ಕುತ್ಕೊಂಡಿದ್ವಿ. ಆಚೆ ಫುಲ್ಲು ಬೆಳಕಿದೆ, ನಾನು ಒಳಗಡೆ ಮೂರು ಲೈಟ್ ಹಾಕಿದ್ದೀನಿ ವೀಡಿಯೋ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು. ಈ ಮೂರು ಲೈಟಲ್ಲೂ ಈ ಥರನೇ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇದೆ. ಸೊ ಏನು ಮಾಡೋಕ್ಕಾಗಲ್ಲ, ಹೇಗೆ ವಿಡಿಯೋ ಬರುತ್ತೋ ಹಾಗೆ ಅಪ್ಸೆಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ವಿಡಿಯೋ ಹೀಗೆ ಬಂದಿದೆ ಇವಾಗ. ಸೊ ಎಲ್ಲರೂ ಕೂಡ ವಿಡಿಯೋ ನೋಡಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರಾ, thank you so much. ಹೀಗೆ ವಿಡಿಯೋಗಳನ್ನ ನೋಡ್ತಾಯಿರಿ, ನಾನು ಕೂಡ ಹೀಗೆ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ. ಇನ್ನು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಹ್ಯಾಪಿಯಾಗಿರಿ, ಹ್ಯಾಪಿಯಾಗಿ ಜೀವನನ ಮಾಡಿ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye, love you all.